ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
So ನಮ್ಮಲ್ಲಿ ಈ ಪಶ್ಚಿಮ ಘಟ್ಟದಲ್ಲಿ, ವೆಸ್ಟರ್ನ್ ಘಾಟಲ್ಲಿ ಈ Garcinias, Garcinia morella, Garcinia morella, Garcinia indica, Garcinia xanthogamus. So ಹೀಗೆ ಒಂದು 10-12 ಈ ಗಾರ್ಸಿನಿಯಾ ವೃಕ್ಷಗಳು ಬೆಳೀತವೆ. ಇವು ಟಿಂಬರ್ ವ್ಯಾಲ್ಯೂ ಅಲ್ಲ, ಫ್ರೂಟ್ ವ್ಯಾಲ್ಯೂ. ಫ್ರೂಟ್ ವ್ಯಾಲ್ಯೂ ಆಮೇಲೆ ಲೋಕಲ್ ಜನಗಳಿಗೆ ಅದರ ಉಪಯೋಗಗಳು ಗೊತ್ತಿತ್ತು, ಟ್ರೆಡಿಷ್ನಲ್ ನಾಲೆಡ್ಜ್. ಅದನ್ನು ಕಲೆಕ್ಟ್ ಮಾಡೋರು, ಅದನ್ನು ವಿನೆಗರ್ ಮಾಡೋರು, ಹುಳಿ ಮಾಡೋರು. ನಾವು ಇಲ್ಲೆಲ್ಲನೂ ಹುಣಸೆ ಹಣ್ಣು ಹಾಕ್ತಿದ್ವಲ್ಲ, ಆ ಕಡೆಗೆಲ್ಲ ಹುಣಸೆ ಹಣ್ಣು ಬದಲು ಇದನ್ನು ಉಪಯೋಗಿಸ್ಕೊ, ಇದು ಅವ್ರ ಹುಳಿ.
ಲೋಕಲ್ ಹೆಸರು ಏನು ಸರ್ ಅದು?
ಅದು ಮುರುಗುಲು ಉಪ್ಪಾಗಿ ಅಂತ ಹೆಸರು. ಮುರುಗುಲು ಉಪ್ಪಾಗಿ ಅಂದರೆ ವಿನೆಗರ್ ಮಾಡೋರು. ವಿನೆಗರ್ ಅಂದರೆ ಕನ್ನಡದಲ್ಲಿ ಒಂದು ರೀತಿ ಹುಳಿ, ಒಂದು ಹುಳಿ. ಸೊ ನಾವು ರಸಮ್ಗೆಲ್ಲನೂ ಈ ಕಡೆಗೆಲ್ಲ ಹುಣಸೆ ಹಣ್ಣು ಹಾಕ್ತಿದ್ವು, ಮಾಡ್ತಿದ್ವಿ. ಅವರು ಅದನ್ನು ಹಾಕ್ತಾರೆ. ಅದು ಆ್ಯಂಟಿ ಕೊಲೆಸ್ಟ್ರಾಲ್. ಆಮೇಲೆ ಅದ್ರ ಬೀಜ, ಅದ್ರ ಚಕ್ಕೆ, ಅದರದ್ದು ತೊಗಟು, ಇದು ಏನು ಸ್ಕಿನ್, ಆಮೇಲೆ ಅದರ pulp, kokum. So every fruit, every part of it, seed, ಅದರದ್ದು ಇದು ಸ್ಕಿನ್ನು, ಅದರ ಪಲ್ಪು ಎಲ್ಲನೂ ಔಷಧಿ. Storehouse of pharmacy, anti cholesterol. So ಆಮೇಲೆ ಹೆಲ್ತ್ಗೆ ತುಂಬ ವಿಶೇಷವಾದಂಥ ಇದು. ಒಂದು ಮರದಲ್ಲಿ ಕನಿಷ್ಠ ಒಬ್ಬ ರೈತ ಒಂದು ಏನೂ ಖರ್ಚಿಲ್ಲದೆ ಒಂದು 4-5 ಸಾವಿರ ರೂಪಾಯಿ ಗಳಿಸ್ಬೋದು. ಇದು ಬ್ಯಾಂಕ್, ಗ್ರೀನ್ ಬ್ಯಾಂಕ್ ಉಳಿಸ್ಕೊಂಡ್ರೆ ಸಾಕು. ಅವರ ಬೆಟ್ಟಗಳಲ್ಲಿ ಅಥವಾ ಹೊಲಗಳಲ್ಲಿ ಅಥವಾ ಕಾಡಲ್ಲಿ ಕೂಡ ಅದನ್ನು ಮಾರ್ತಿದ್ವಿ ನಾವು. ಕಾಂಟ್ರಾಕ್ಟ್ರು ಕಿತ್ಕೊಂಡು ಹೋಗ್ತಿದ್ರು. ಅದು ಹಣ್ಣಾಗಿ ಭೂಮಿ ಮೇಲೆ ಬಿದ್ದಾಗ ನೀರಿನ ಶುದ್ಧಿ ಮಾಡ್ತಿತ್ತು. ಅಲ್ಲಿ ಶುದ್ಧಿ ಆದ ನೀರಿನ ಜೊತೆಗೆ ವಿನೆಗರ್ ಸೇರ್ತಿತ್ತು, ಅಲ್ಲಿ ಆ್ಯಂಟಿ ಕೊಲೆಸ್ಟ್ರಾಲ್ ಮೆಟೀರಿಯಲ್ ಸೇರ್ತಿತ್ತು, ಔಷಧಿಗಳು ಸೇರ್ತಿತ್ತು. ಅದು ನದಿಗೆ ಹೋಗೋದು, ನದಿಯಿಂದ ಸಮುದ್ರಕ್ಕೆ ಹೋಗೋದು, ಅಲ್ಲಿ ಮೀನು ಕಾಯ್ತಾ ಇರೋದು.
ಸೊ ಈ ರೀತಿಯಲ್ಲಿ ಅದು ಒಂದು ಹೈಡ್ರಾಲಜಿಕಲ್ ಇಂಟರ್ ಕನೆಕ್ಷನ್ಸ್, ಅದು ನೀರಿಗೆ ಸೇರಿ ಪ್ರಾಣಿಗಳಿಗಾಗಿ ಮನುಷ್ಯರಿಗೂ ಆಗ್ತಿತ್ತು. ಆದರೆ ನಾವು ಓವರ್ ಎಕ್ಸ್ಪ್ಲಾಯ್ಟೇಷನ್ ಮಾಡ್ತಿದ್ವಿ, ಮಣ್ಣಿಗೆ ಬೀಳೋದಕ್ಕೆ ಕಡಿಮೆ ಅವಕಾಶ ಆಗೋದು, ಹಂಗೂ ಹಂಗೂ ಹಿಂಗೂ ಬೀಳೋದು, 10% ಬೀಳೋದು. ನಾನು ನಮ್ಮ ಕಾಂಟ್ರಾಕ್ಟ್ರಿಗೆ ಸ್ವಲ್ಪ 10% ಬಿಟ್ಬಿಡಪ್ಪ ಪ್ರಾಣಿ ಪಕ್ಷಿಗಳಿಗೆ ಅಂತ ಹೇಳ್ತಿದ್ದೆ, ಅವನೆಲ್ಲಿ ಬಿಡ್ತಿದ್ದ. ಅದ್ರ ಒಂದೇನೋ ಸ್ವಲ್ಪ ಮರ್ಯಾದೆಯಿಂದ ಒಂದಷ್ಟು ಜನ ಬಿಡೋರು. ಸೊ ಇದು ಭಾಳ ಗಿಡ ಬೆಳೆಸ್ದೆ ನಾನು, ಭಾಳ ಗಿಡ ಬೆಳೆಸಿದೆ, ಲಕ್ಷಾಂತರ ಗಿಡ ಬೆಳೆಸಿ ಅದನ್ನು ಹಾಕ್ಸಿದ್ದೀನಿ, ತುಂಬಾ ಬೆಳೆಸಿದ್ದೀನಿ. ಅದು ಶಿವರಾಮ್ ಕಾರಂತ ನೋಡಿ ಸಂತೋಷಪಟ್ಟರು. ನನಗೂ ಇದನ್ನೆಲ್ಲನೂ ಅಲ್ಲಿ ಮಂಗಳೂರಲ್ಲಿ ಕೂಡ ಇದು ತುಂಬ ಉಪಯೋಗ ಆಗ್ತದೆ, ಕುಂದಾಪುರ ಕಡೆಗೆಲ್ಲ. ಕುಂದಾಪುರದಲ್ಲಿ ಅವ್ರ ಅಣ್ಣ ಒಬ್ಬರಿದ್ದರು, ಅವರು ಹಾರ್ಟಿಕಲ್ಚರಿಸ್ಟು. ಸೊ ಅವರು ಇದ್ರ ಬಗ್ಗೆ ಎಲ್ಲ ಭಾಳ ರಿಸರ್ಚ್ ಮಾಡಿ ಜನಗಳಿಗೆಲ್ಲನೂ ಒಳ್ಳೊಳ್ಳೆ ಸಸಿ ಬೆಳೆಸ್ಕೊಡೋರು. ಸೊ ಹೀಗೆ ಅವರೆಲ್ಲ ಆ ಪ್ರಮಾಣದ ಜ್ಞಾನವಂತರು ಕಡಿಮೆ, ಇಲ್ಲವೇ ಇಲ್ಲ. ಶಿವರಾಮ್ ಕಾರಂತರು ಬಿಟ್ಟ ಮೇಲೆ ನೆಕ್ಸ್ಟ್ ಶಿವರಾಮ್ ಕಾರಂತರು ಯಾರು? ಸೊ ಅವ್ರ ಅಣ್ಣ ಹಾರ್ಟಿಕಲ್ಚರಿಸ್ಟು ಯಾರು? ಇನ್ನೊಬ್ಬರು ಅವರು ಈ ಫಾರ್ಮಸಿನಲ್ಲಿ ಎಕ್ಸ್ಪರ್ಟು. ಸೊ ಅವರು ಇಡೀ ಕುಟುಂಬದಲ್ಲಿ ಒಬ್ಬೊಬ್ಬರು ಒಂದೊಂದು ಫೀಲ್ಡಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗಿ ಕಾಂಟ್ರಿಬ್ಯೂಟ್ ಮಾಡಿರೋರು. ಸೊ ಗಾರ್ಸಿನಿಯಾ ನಮ್ಮ ದೇಶದ ಒಂದು ಗ್ರೀನ್ ಬ್ಯಾಂಕ್. ಆಮೇಲೆ ಲೈವ್ಲಿಹುಡ್ಗೆ ಇವ್ರಿಗೂ ನಿಮಗೆ 5,000 ರೂಪಾಯಿ ಕೊಡ್ತೀವಿ, 3,000 ರೂಪಾಯಿ ಕೊಡ್ತೀವಿ, 2,000 ರೂಪಾಯಿ ಕೊಡ್ತೀವಿ, ಯಾವನು ಕೇಳ್ತಾರೆ ರೀ ಇದನ್ನು? ಯಾಕ್ರಿ ಬೇಕು? ಇದರಿಂದ ಮರಗಳು ಬೆಳೆಸಿ ಅದಕ್ಕೆ ಒಂದು ಟೆಕ್ನಾಲಜಿ ಕೊಡಿ, ಪ್ರೋಸೆಸ್ ಮಾಡೋದಕ್ಕೆ ಅವ್ರಿಗೆ ದುಡ್ಡು ಕೊಡಿ, ರೈತನ ಗೋಳಾಡಿಸ್ಬೇಡಿ, ಅವ್ರಿಗೂ ಅದನ್ನು ಬೆಳೆಸಿ ದುಡ್ಡು ಮಾಡಿ ತಗೊಳ್ಳಿ ಇಷ್ಟು ದುಡ್ಡು ಅಂತ ಟ್ರಾನ್ಸ್ಪರೆನ್ಸಿ ಇರಲಿ. ಅದನ್ನು ರವೀಂದ್ರ ಮಾಡ್ತಾ ಇದ್ದಾನೆ ಆ ಕೆಲಸನ. ಸುಮಾರು ಜನ ರೈತರು ಸೇರಿಸ್ಕೊಂಡು ರವೀಂದ್ರ ಅದನ್ನೆಲ್ಲ ಕೂಡ ಬೆಳೆಸ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ಗೊತ್ತಿದೆ ಕೂಡ, ಅದ್ರ ವ್ಯಾಲ್ಯೂ ಗೊತ್ತಿದೆ, ಅದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾನೆ, ಅದ್ರ ಪ್ರಾಡಕ್ಟ್ಸು ಮಾಡ್ತಾ ಇದ್ದಾನೆ. ಸೊ ಈ ರೀತಿಯಲ್ಲಿ ಇದು ಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org, 9986800600.